ನೋಡಿ, ಇವತ್ತು ನಮಗೆ ಮಧ್ಯಾಹ್ನ ಊಟಕ್ಕೆ ಗಸಿ, ಬಟಾಟೆ ಬಟಾಣಿ ಗಸಿ. ನನ್ನ ಫೇವ್ರೇಟ್ ಬಟಾಣಿಗೆ ಬಟಾಣಿ ಬಟಾಣಿ ಬಟಾಟೆ
ಎಂಥದ್ದು?
ಬಟಾಣಿ ಬಟಾಟೆ ಬಟಾಣಿ ಗಸಿ. ಹಾಗೆ ಇದು ಗ್ರೈಂಡ್ ಮಾಡಿ ಮಾಡಿದಲ್ಲ, ನಾವು ಮಾಡಿದ ಪೌಡರ್ ಉಂಟಲ್ಲ ಅದನ್ನೇ ಹಾಕಿ ಮಾಡಿದ್ದು, ರಪ್ಪ ಆಗ್ತದೆ. ಇದು ಊರಿನ ಕೋಳಿಯ ಮೊಟ್ಟೆ, ನಿಮಗೆ ಕಾಣ್ತಾ ಉಂಟು ಡಿಫ್ರೆನ್ಸ್, ವೈಟ್ ಮತ್ತೆ ಬ್ರೌನ್. ಇದು ಇಲ್ಲಿದ್ದು, ಇದು ಊರಿದ್ದಲ್ಲ, ಇದು ಊರಿದ್ದು ಸಿಕ್ಕಿತು ಅಪರೂಪಕ್ಕೆ ಸಿಕ್ಕಿ ಸಿಗುದು ಇದು. ಹಾಗೆ ಇಷ್ಟಿತ್ತು, ಒಂದಕ್ಕೆ ಹತ್ತು ರೂಪಾಯಿ ಅಲ್ಲ ಇದು, ಒಂದಕ್ಕೆ ಹತ್ತು ರೂಪಾಯಿ, ಜಾಸ್ತಿ ರೇಟ್ ಇದಕ್ಕೆ, ಅಂದ್ರೆ ಸಿಗುದಿಲ್ಲ ಅಲ್ಲ ಹಾಗೆ.
ಒಂದಕ್ಕೆ ಹತ್ತು ರೂಪಾಯಿ. ಜಾಸ್ತಿ ರೇಟ್.
ಈಗ ಸ್ವಲ್ಪ
ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ಲಿಕ್ಕೆ ಒಳ್ಳೇದು. ಮತ್ತೆ ಅವರ ಚಿಕ್ಕ ಮಗುವಿಗೆ ಮೈ ಮೇಲೆ ಒರೆಸ್ಲಿಕ್ಕೆ ಇದು ಅದರ ವೈಟ್ ಭಾಗ ಮಾತ್ರ.
ಆಗ್ತದೆ. ಹ್ಮ್ ಒಳ್ಳೇದು ಮಸಾಜ್ ಮಾಡ್ಲಿಕ್ಕೆ.
ಹ್ಮ್ ಒಳ್ಳೇದು ಮಸಾಜ್ ಮಾಡಲಿಕ್ಕೆ ಚಿಕ್ಕ ಮಗುವಿಗೆ. ಇದರ ವೈಟನ್ನು ಈ ಸ್ಕಿನ್ನಿಗೆ ಹಾಕಿ ಮಾಡೋದು.
ಎಂತಕ್ಕೆ ಅದು ಒಳ್ಳೇದಾ?
ಅದನ್ನು ಇದಾಗ್ತದೆ. ಹ್ಮ್
ಹಾ ಹಾಗೆ ಹಾಗೆ ಈಗ ನಮಗೆ ಇದು ಈಗ ಎಷ್ಟು ಹ್ಮ್ ನಮಗೆ ತಿನ್ಲಿಕ್ಕೆ ಸಿಗುದಿಲ್ಲ ಅಲ್ಲ, ಹಾಗೆ ತಂದದ್ದು.
ನಮಗೆ ಮಾತ್ರ ತಿನ್ಲಿಕ್ಕೆ. ಹ್ಮ್ ಹ್ಮ್
ಹಾಗೆ ಈಗ ಇದನ್ನು ಬೇಯಿಸ್ಲಿಕ್ಕೆ ಇಡುವ.
ಹ್ಮ್ ಬಿಡುವ.
ಮೊಟ್ಟೆ, ಊರಿನ ಕೋಳಿಯ ಮೊಟ್ಟೆ ಬೇಯಿಸ್ಲಿಕ್ಕೆ ಇಟ್ಟಾಯ್ತು. ಇನ್ನು ಇದು ಎಷ್ಟು ಗಂಟೆ ಬೇಕು? ಒಂದು ಹತ್ತು ನಿಮಿಷ ಬೇಕಾ?
ಒಂದು ಹತ್ತು ನಿಮಿಷ ಬೇಕು.
ಇದು ಬಟಾಟೆ ಮತ್ತೆ ಬಟಾಣಿ ಬೇಯಿಸಿದ ನೀರು, ಇದನ್ನು ಬಿಸಾಡ್ಲಿಕ್ಕಿಲ್ಲ. ಇದರದ್ದು ಇವತ್ತು ಟೊಮೆಟೊ ಸಾರು ಮಾಡ್ಲಿಕ್ಕೆ ಇದು ಒಳ್ಳೆ ರುಚಿ ಇರ್ತದೆ. ಹೀಗೆ ಬೇಯಿಸಿದ ನೀರಿಂದ ಟೊಮೆಟೊ ಸಾರು ಮಾಡ್ಲಿಕ್ಕೆ ಇದಕ್ಕೆ ಜಾಸ್ತಿ ಆಗ್ತದೆ ಗ್ರೇವಿ.
ಜಾಸ್ತಿ ಆಯ್ತು ಅದೀಗ ತೆಗೆದು.
ಹ್ಮ್ ಅದಕ್ಕೆ ತೆಗ್ದು ಇಲ್ಲಿ ಇದು ಹೀಗೆ ಮಾಡುದು, ಒಳ್ಳೆ ರುಚಿ ಇರ್ತದೆ ಮಾತ್ರ ಟೇಸ್ಟ್. ರಿಂಕು, ನಾನು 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 ಕರೆದದ್ದು ಹೊರಗೆ ಹೋಗ್ಲಿಕ್ಕೆ ಇನ್ನು ತೆಗ್ಲಿಕ್ಕಿಲ್ಲ. ಈಗ ಇದಕ್ಕೆ ಊಟ ಹಾಕ್ಲಿಕ್ಕೆ ಉಂಟು ನೋಡಿ, ಹೊಟ್ಟೆಲ್ಲ ಚಟ್ಟೆ ಚಟ್ಟೆ ಆಗಿ ಹೋಗಿದೆ, ಚಪ್ಪಟೆ ಆಗಿದೆ. ಈಗ ಇದಕ್ಕೆ ಊಟ ಹಾಕಿ ಹಾ ಅದಕ್ಕೆ ಇದೇ ಇಲ್ಲ ನೋಡಿ. ಇದು ಬಾಗಿಲು ತೆಗಿಲಿಕ್ಕೆ ನೋಡಿ, ಇಲ್ಲಿ ಲಾಕ್ ಉಂಟಲ್ಲ, ತೆಗೀರಿ ತೆಗೀರಿ ಅಂತ ಹೇಳೋದು. ಊಟ ಮಾಡಿ ಒಂದಾಯ್ತು, ಇದು ಮಧ್ಯಾಹ್ನ ಆಯ್ತಲ್ಲ. ಇಲ್ಲಿ ಒಂದು ಉಂಟು ನಿಮ್ಗೆ ತೋರಿಸುವ ಅಂತ ಹೇಳಿ, ಇದೊಂದು ಅಮೆಝಾನ್ ಇಂದ ತಂದದ್ದು. ಈ ರೀತಿ ಉಂಟು. ಇದೆಂತ ಗೊತ್ತುಂಟಾ, ಗಾಡಿ ಎಲ್ಲ ಇರ್ತದಲ್ಲ, ಗಾಡಿ ಎಲ್ಲ ಒರೆಸ್ಲಿಕ್ಕೆ ಸ್ವಲ್ಪ ಕಷ್ಟ ಆದ್ರೆ, ಬಟ್ಟೆ ಎಲ್ಲ ಸಿಗದಿದ್ರೆ ನೋಡಿ ಹೀಗೆ ಒರೆಸ್ಲಿಕ್ಕೆ. ಇದು ಅಮೆಝಾನ್ ಇಂದ ಎಷ್ಟು ನೂರ ಎಷ್ಟು ರೂಪಾಯಿ ಕೊಟ್ಟದ್ದು ನೋಡಿ ಈ ರೀತಿ. ಯಾರಿಗಾದ್ರೂ ಬೇಕಿದ್ರೆ ಲಿಂಕ್ ಹಾಕ್ತೇವೆ, ಒಂದು ನಮ್ಗೆ ಹೇಗೂ ತರ್ಲಿಕ್ಕಿತ್ತು, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕ್ತೇವೆ. ಚಂದ ಗಾಡಿ ಒರೆಸ್ಲಿಕ್ಕೆ.
ಗಾಡಿ ತೊಳಿಲಿಕ್ಕೆ ಅಲ್ವಾ?
ಹಾ ಅದು ತೊಳೆ ತೊಳ್ ತೊಳಿಲಿಕ್ಕೆ ಹೀಗೆ ಒರೆಸ್ಲಿಕ್ಕೂ ಸಹ ಆಗ್ತದೆ ನೋಡಿ, ಎಷ್ಟು ಚಂದ ಮಾಡಿದ್ದಾರೆ
ನೀರು ಹಾಕಿ ಚಂದ ಮಾಡಿ ತೊಳೆದು. ಹ್ಮ್ ಚಂದ ಆಗ್ತದಲ್ಲ. ಹ್ಮ್ ಹ್ಮ್
ನೋಡಿ ಈ ರೀತಿ. ನೋಡಿ ಇದು ಬಟ್ಟೆ, ಒಂದು ಸಾಫ್ಟ್ ಆದ ಬಟ್ಟೆ, ಹೀಗೆ ಇಲ್ಲಿ ಕೈ ಹಾಕ್ಲಿಕ್ಕೆ. ನೋಡಿ ಇದು ಗೆದ್ದಲು ಬಂದಿದೆ ನೋಡಿ. ಹಾಗೆ ಇದಕ್ಕೆ ಈಗ ಮದ್ದು ಬಿಟ್ಟಾಯ್ತು. ಹೀಗೆಲ್ಲ ನೋಡಿ ಮದ್ದು ಬಿದ್ದಿದೆ, ಇನ್ನು ಬರುದಿಲ್ಲ. ಅದು ಗೆದ್ದಲು ಬಂದ್ರೆ ಅದಕ್ಕೆ ಮದ್ದು ಬಿಡ್ಬೇಕು, ಅದು ಇಲ್ಲದ್ರೆ ಅದು ಇಡೀ ಮನೆಗೆ ಸ್ಪ್ರೆಡ್ ಆಗ್ತದೆ. ಇವತ್ತು ನಮ್ಮ ಮನೆಯಲ್ಲಿ ಉಂಟಲ್ಲ ಇದು ಕನಕ್ ಮೊಟ್ಟೆರುಂಡು, ಅಂದ್ರೆ ಇದು ಕಟ್ಟಿಗೆಲ್ಲ ಉಂಟಲ್ಲ ಅದನ್ನೆಲ್ಲ ಜೋಡಿಸ್ಲಿಕ್ಕೆ ಉಂಟು. ಇನ್ನು ನೋಡಿರ್ಬೋದು ಮೆಷಿನಲ್ಲಿ ಕಟ್ ಮಾಡಿದ್ದು ಮರವನ್ನು, ಮರದ ತುಂಡನ್ನೆಲ್ಲ ಅದನ್ನೆಲ್ಲ ಜೋಡಿಸಿ ಮಳೆಗಾಲಕ್ಕೆ ಸ್ಟೋರ್ ಮಾಡಿ ಇಡ್ಲಿಕ್ಕೆ ಉಂಟು. ಹಾಗೆ ಎಲ್ಲ ಈಗ ನಡೀತಾ ಉಂಟು, ನಿಮಗೆ ತೋರಿಸ್ತೇನೆ. ಈಗ ಅದನ್ನೆಲ್ಲ ಕಟ್ಟಿಗೆಲ್ಲ ಇಡ್ಲಿಕ್ಕೆ ಉಂಟು. ಈಗ
ಇಷ್ಟು ಕಟ್ಟಿಗೆ ಉಂಟು ನೋಡಿ. ಇದು ಸ್ವಲ್ಪ ಕುಂಬಾಗಿದೆ, ಇದನ್ನು ಮೊದಲು ಇಡುವ, ಇಲ್ಲದ್ರೆ ಮಳೆ ಬಂದ್ರೆ ಇಲ್ಲಿ ಅದೆಲ್ಲ ಇದಾಗ್ತದೆ, ನೀರು ಅದಕ್ಕೆ ಹೋಗಿ ಎಲ್ಲ ಮತ್ತೆ ಒಟ್ಟುವುದೇ ಇಲ್ಲ. ಅದು ತುಂಬು ಬೇಗ ತಕೊಂಡು ಹೋಗುದು.
ನೋಡಿ, ಇದು ಹುಂಜಣ್ಣನ ಗೂಡು, ಅದರಲ್ಲಿ ಎಲ್ಲ ಸಾಮಾನು ಇಟ್ಟಿದ್ದೇವೆ.
ಯಾರಿಲ್ಲ ಅದರಲ್ಲಿ ಈಗ, ಜನ ಕೂಡ ಇಲ್ಲ, ಯಾರಿಲ್ಲ ಎಂತ ಮಾಡುದು.
ಹ್ಮ್ ಅದಕ್ಕೆ ಇದು ಎಂತಕ್ಕೆ? ಹೌದು, ಇಷ್ಟು ಕಟ್ಟಿಗೆ ಆಗಿದೆ. ಇನ್ನು ಇಲ್ಲೆಲ್ಲ ಇಡ್ಲಿಕ್ಕೆ ಉಂಟು ನೋಡಿ ಹೀಗೆ. ಹಾಗೆ ಇಷ್ಟು ಮೇಲೆ ಹೋಗ್ತದೆ, ಸ್ವಲ್ಪ ಅಲ್ಲಿ ತನಕ ಹೋಗ್ತದೆ. ಹಾಗೆ ನೋಡ್ಬೇಕು ಇನ್ನು. ಈಗ ಕಟ್ಟಿಗೆ ಇಡಬೇಕು, ಇಲ್ಲದಿದ್ದರೆ ಬೇಗ ಬೇಗ ಕೆಲಸ ಆಗುದಿಲ್ಲ. ಎಲ್ಲರೂ ಈಗ ಸೇರಿದ್ರೆ ನಾವು ಬೇಗ ಬೇಗ ಕೆಲಸ ಆಗ್ತದೆ. ಕುಂಬ
ಅಂದ್ರೆ ಇದು ಇದಕ್ಕೆ ಅಂದ್ರೆ ಬೆಂದಿಸ್ಲಿಕ್ಕೆ.
ಸ್ನಾನ ಮಾಡಲಿಕ್ಕೆ ಬಿಸಿ ನೀರು ಬೇಕಲ್ಲ, ಅದಕ್ಕೆ ಇದು. ಮಧ್ಯಾಹ್ನ ಎಲ್ಲಿಗೋ ಹೋಗಿ ಬಂದದ್ದು ನೋಡಿ. ಈಗ ಎಲ್ಲ ಕೇಳಿ ಎಂತ welcome ಮಾಡಲಿಕ್ಕೆ ಬಂದಿದೆ ನೋಡಿ ನಿಮ್ಮನೆಲ್ಲರನ್ನು. ಬಂತು ಸೈನ್ಯ, ಅದು ರೆಡಿ ಆಗುವಾಗ ಸೈನ್ಯ ರೆಡಿ. ನೋಡಿ ಇಲ್ಲೆಲ್ಲ ನೋಡಿ ಸೈನ್ಯ ರೆಡಿ ಆಗ್ತದೆ ಈಗ ಸ್ವಲ್ಪ ಹೊತ್ತಲ್ಲಿ. ಸ್ವಲ್ಪ ಗ್ಯಾಪ್ ಇದ್ದಲ್ಲಿ ಇಡಬೇಕು, ಚಿಕ್ಕ ಚಿಕ್ಕ ಕಟ್ಟಿಗೆ.
ಇಲ್ಲಿ ಗ್ಯಾಪ್ ಉಂಟು ನೋಡಿ, ಈ ಗ್ಯಾಪಿಗೆಲ್ಲ ಚಿಕ್ಕ ಚಿಕ್ಕ ಬಂದ್ ಮಾಡುದು ಹೀಗೆ ಇಟ್ಟು. ತುಂಬ ಗ್ಯಾಪ್ ಉಂಟಲ್ಲ.
ಸ್ವಲ್ಪ ಕಟ್ಟಿಗೆ ಇಟ್ಟಾಯ್ತು, ಇನ್ನು ಸ್ವಲ್ಪ ಉಂಟು. ಹಾಗೆ ಅಲ್ಲಿ ಪ್ಲಾಸ್ಟಿಕ್ ನೋಡಿದ್ರಲ್ಲ, ಅಲ್ಲಿ ಪ್ಲಾಸ್ಟಿಕ್ ಇದೆ, ಅದು ಇದು ಗೆದ್ದಲಲ್ಲ, ಗೆದ್ದಲು ಇರೋದಲ್ಲ, ಹಾ ಗೆದ್ದಲು ಬರುವುದಕ್ಕೆ ಹಾಕಿದ್ದಲ್ಲಿ ಮದ್ದು ಬಿಟ್ಟು ಎಲ್ಲ.
ಗೆದ್ದಲು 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 ಅದಕ್ಕೆ ಅಲ್ಲ, ಗೆದ್ದಲು ಬದಲಿಗೆ ಮದ್ದು ಬಿಟ್ಟಿದೆ ಎಲ್ಲ. ಈ ಸಲ ಅಂದ್ರೆ ಮದ್ದು ಬಿಟ್ಟರೆ ಆಯ್ತು, ಅದು ಸಿಗ್ತದೆ ಒಂದು ಮದ್ದು.
ಹ್ಮ್ ಅದಕ್ಕೆ ಹೌದು, ಹಾಗೆ ಮದ್ದು ಬಿಟ್ಟದ್ದು, ಮತ್ತೆ ಅದಕ್ಕೆ ಗೆದ್ದಲು ಬರುದಿಲ್ಲ.
ಮತ್ತೆ ಇದು ಸಹ ನಿಲ್ಬೋದು, ಹುಚ್ಚು ಬಂದು
ಆ ಹುಚ್ಚು ಇರ್ಬೋದು, ಹಾವೆಲ್ಲ ನಿಲ್ತದೆ, ಅದಕ್ಕೆಲ್ಲ ಕ್ಲೋಸ್ ಮಾಡಿ.
ನಿಲ್ತದೆ ಕೆಲವೊಮ್ಮೆ.
ಹೌದೌದು, ಇದ್ದೇ ಇರ್ತದೆ ಹಾವು ಅದರಲ್ಲಿ. ಯಾಕೆಂತ ಹೇಳಿದ್ರೆ ಅದು ಇದಲ್ಲ, ಬೀಲ ಬೀಲ ಇರ್ತದಲ್ಲ ಎಲ್ಲ, ತೂತು ತೂತು ಎಲ್ಲ ನಿಲ್ತದೆ. ಹಾಗೆ ಅದಕ್ಕೆ ಇದೆಲ್ಲ ಹುಡಿ ಎಲ್ಲ ಹಾಕ್ಲಿಕ್ಕೆ ಉಂಟು, ಹಾವೆಲ್ಲ ಅದಕ್ಕೆ ಹುಡಿಗೆ ಮಂಗಮಯ ಆಗಿ ಹೋಗಿರ್ತದೆ ಹಾಗೆ.
ಚೆಕ್ಕೆನೆಲ್ಲ ತೊಳೆದದ್ದು, ಅದರ ಧೂಳು ಎಷ್ಟು ಉಂಟಂತ ಗೊತ್ತುಂಟ ನಿಮಗೆ? ತುಂಬ ಧೂಳಿತ್ತು. ತೊಳೆದು ಒಣಗಿಸಿ ತಂದದ್ದು, ಕಟುಕುಟಲ್ಲಿ ತಂದು.
ಮತ್ತೆ ನೀವು ಇದು ಅಂಗಡಿಯಲ್ಲಿ ನೋಡಿರ್ಬೋದು, ಚಿಕ್ಕ ಚಿಕ್ಕ ಚಕ್ಕೆ ಸಿಗುದು, ಇದೇ ಪೀಸ್ ಆದದ್ದು ಸಿಗುದು. ಇದು ನೀವು ಯೂಸ್ ಮಾಡುವಾಗ ಚಕ್ಕೆಯನ್ನು, ಅದು ದಾಲ್ಚಿನ್ನಿ ಉಂಟಲ್ಲ ಅದುವೇ, ಅದನ್ನು ತೊಳೆದು ಉಪಯೋಗಿಸಿ. ಯಾಕೆಂತ ಹೇಳಿದ್ರೆ ಅದ್ರಲ್ಲಿ ತುಂಬಾ ಧೂಳು ಇರ್ತದೆ ಇಲ್ಲಿ ಇದರಲ್ಲಿ. ಇವಾಗ ನಾವು ಅದು ಅದು
ಅದು ಒಟ್ರಾಸಿ ಬಿಸಾಡಿರ್ತಾರೆ, ಅದನ್ನು ಡೈರೆಕ್ಟ್ ಪದ್ಧತಿ ಹಾಕುವುದೇ. ಕೆಲವರು ತೊಳೆಯುವುದಿಲ್ಲ, ಹೀಗೇನೆ ಹಾಕ್ತಾರೆ. ಹೆಚ್ಚಾಗಿ ಇದನ್ನು ತೊಳೆಯದೆ ಹಾಕುದು, ತೊಳೆದು ಹಾಕಿ.
ಹೆಚ್ಚು ಹಾ ಅದಕ್ಕೆ ತೊಳೆದೇ ಹಾಕಿ. ಇನ್ನು ಯಾರಾದ್ರೂ ಆ ಉಪಯೋಗಿಸುವಾಗ ಧೂಳು ತುಂಬಾ ಇರ್ತದೆ ಇದರಲ್ಲಿ, ಈಗ ಇರ್ತದಲ್ಲ ಅದು ಬಿಸಿಲಿಗೆ ಒಣಗಿಸುದಲ್ಲ, ಹೆಚ್ಚಾಗಿ ಎಲ್ಲ ಇದು ಧೂಳಲ್ಲೇ ಇರ್ತದೆ.
ಪರಿಮಳ ಉಂಟು, ಎಂತ ಆಗಲಿಲ್ಲ ತೊಳೆದ್ರೆ ಕೂಡ.
ಇದು ನೋಡಿ ನನ್ನ ಕೈಯಲ್ಲಿ ಪೆನ್ನಿದ್ದು, ಇದೆಂತ ಮಚ್ಚೆ ಅಂತ ಅನ್ಕೊಳ್ಬೇಡಿ, ಕೈಯಲ್ಲೆಲ್ಲ ಪೆನ್ನದ್ದು ಇದು ನೋಡಿ ಇದರಲ್ಲಿ.
ಶಾಯಿ
ಹ್ಮ್ ಇದು ನೋಡಿ ಈ ರೀತಿ ಇದ್ರಲ್ಲಿ ಧೂಳಿರುದು. ಹಾಗೆ ನಾವು ಚಂದ ತೊಳೆದು ಒಣಗಿಸಿ ಇಟ್ಟಿದ್ದೆವು.
ಗೊತ್ತಿಲ್ಲ, ಒಂದು ವರ್ಷ ಹಾಳಾಗುದಿಲ್ಲ ಅಂತ.
ಹ್ಮ್, ಚಂದ ಒಣಗಿದ್ರೆ
ಅದು ನಾವು ಎಷ್ಟು ಒಂದು ವರ್ಷ ಎಲ್ಲ ಇಡುವುದಿಲ್ಲ ಇದನ್ನು, ಅದು ಮುಗೀತದೆ
ಮುಗೀತದ.
ನೋಡಿ, ಕಾಟು ಆಗ್ತಾ ಉಂಟು ಅದು.
ಡ್ರೈ ಆಗುವಂತ ವಸ್ತುಗಳನ್ನೆಲ್ಲ ಬಿಸಿಲಲ್ಲಿ ಹಾಕಿ ಒಣಗಿಸುದಲ್ಲ, ಹಾಗೆ ಧೂಳಿರುದು ಸಾಮಾನ್ಯ, ಅದು ಕಾಮನ್. ಹಾಗೆ ನಾವು ಅದನ್ನು ತೊಳೆದು ಉಪಯೋಗಿಸಿದ್ರೆ ಭಾರಿ ಒಳ್ಳೇದು. ಹಾಗೆ
ನೋಡಿ, ಈ ಸಲ ನಮಗೆ ಮೊದಲನೇ ಸಲ ಸಿಕ್ಕಿದೆ. ಅದು ಎಂತ ತೋರಿಸ್ತೇನೆ ಈಗ. ಮೊದಲಿಗೆ ನನಗೆ ಎಲೆ ಬೇಕು, ಬಾಳೆ ಎಲೆ.
ಬಾಳೆ ಎಲೆ ಬೇಕು, ಹಾಗೆ ಫಸ್ಟ್ ಬಾಳೆ ಎಲೆ. ಮತ್ತೆ ಎಂತ ಸಿಕ್ಕಿದೆ ನಿಮಗೆ ತೋರಿಸ್ತೇನೆ. ಕೆಲವರಿಗೆ ಅದು ಸಿಕ್ಕಿರ್ಬೋದು, ಕೆಲವರಿಗೆ ಇಷ್ಟು ಬೇಗ ಸಿಕ್ಕಿರ್ಬೋದು, ಕೆಲವರಿಗೆ ಸಿಕ್ಕದೆ ಸಹ ಇರ್ಬೋದು. ಗಾಳಿ ಬಿಸಿ ಬಿಸಿ.
ಈ ಸಲ ಬೇಗನೆ ಸಿಕ್ಕಿದೆ ನಮಗೆ.
ಹಾಗೆ ಈ ಸಲ ಬೇಗ ಸಿಕ್ಕಿದೆ. ಹಾಗೆ ನಿಮಗೊಂದು ತೋರಿಸುವ.
ನಮ್ಮ ಮನೆಯಲ್ಲಿ ಆಗ್ಲಿಲ್ಲ,
ಲಕ್ಕಿ ಬರ್ತಿದ್ದಾನೆ, ಅದಕ್ಕೆ ಹೊಟ್ಟೆ ಹುಷಾರಿಲ್ವಾ ಅಂತ ಹೇಳಿ ಅದಕ್ಕೆ ಬಿಟ್ಟದೀಗ ಮಧ್ಯಾಹ್ನ, ಇಲ್ಲ ಬಿಡುದಿಲ್ಲ.
ಊಟ ತಿಂದಿಲ್ಲ ಅದು.
ಈಗ ತರ್ತಾರೆ, ನೀವೆಂತ ಅಂತ ಮನಸ್ಸಲ್ಲಿ ಅನ್ಕೊಳ್ಳಿ ಅಂತ ಅಂತ ಹೇಳಿ ಬರ್ತಾ ಇದ್ದಾರೆ.
ಮನಸ್ಸೆಲ್ಲ ಗೊತ್ತು ಕಾಣ್ತಾ ಇಲ್ಲ.
ನೀವು ಕಾಣುದಿಲ್ಲ.
ಇಲ್ಲ
ಬಂದ್ರು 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 ತಂದ್ರು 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 ನೋಡಿ ಇದುವೆ.
ಅಬ್ಬಾ,
ಹ್ಮ್. ಈ ಸಲದ ಮೊದಲನೆಯ ಊರಿನ ಹಲಸಿನ ಹಣ್ಣು ಹಣ್ಣಾಗಿದೆ. ಈಗ ಹಲಸಿನ ಹಣ್ಣನ್ನು ತುಂಡು ಮಾಡ್ಲಿಕ್ಕೆ ಉಂಟು. ಸ್ವಲ್ಪ ಎಂತಾದ್ರೂ ಮಾಡ್ಬೇಕು ಈಗ, ಆ, ಎಂತಾದ್ರೂ ಪಾಯಸ ಮಾಡ್ಬೇಕು, ಹಾಗೆ ಎಂತಾದ್ರೂ ನೋಡ್ಬೇಕು. ಇದು ಅಕ್ಕನ ಮನೆಯಿಂದ ತಂದದ್ದು, ಹಾಗೆ ಎರಡು ತಂದಿದ್ರು. ಹಾಗೆ ಆ, ಈಗ ಇದನ್ನು ತೆಗಿಲಿಕ್ಕೆ ಉಂಟು. ಅದು ಬಾರಿ ಹಬ್ಬ ಈಗ ಸ್ಟಾರ್ಟ್ ಆಗಿದೆ ಕೆಲವೊಂದು ಕಡೆ ಹಲಸಿನ ಹಣ್ಣೆಲ್ಲ. ನಮಗೆ ಮತ್ತು ಬೇಗ ಸಿಕ್ಕಿದೆ, ಕೆಲವರಿಗೆ ಸಿಕ್ಕಿರ್ಬೋದು ಬೇಗ. ಆ, ಮತ್ತೆಂತ ಆ, ನೋಡುವ, ಇನ್ನು ಹಲಸಿನ ಹಣ್ಣೆಲ್ಲ ತುಂಡು ಮಾಡಿ ಅದರ ಟೇಸ್ಟ್ ನೋಡ್ಬೇಕು, ಹಲಸಿನ ಹಣ್ಣು ಹೇಗಿರ್ತದೆ ಅಂತ ಹೇಳಿ. ಹಾಗೆ ಚಿಂಟು ಬರುದಿಲ್ಲ? ಹ್ಮ್ ನೋಡಿ ಬರ್ತಾ ಉಂಟು ನೋಡಿ ಚಿಂಟು.
ಇದು ಎಲ್ಲಿಂದ ಗೊತ್ತುಂಟ ನಿಮಗೆ? ನಮ್ಮ ಮನೇಲಿ ಒಂದು ಸಾಕು.
ಹೇಳಿದ್ದೇನೆ, ಹೇಳಿ ಆಯ್ತು.
ಹಾ, ಎಲೆ ಹಾಕಿದ
ಹಾ, ಬೇಗ ಹೇಳಿ ಸಾಕಿದೆ ನಾನು.
ಇದು ನಮ್ಮ ಮನೇಲಿ ಆಗ್ಲಿಲ್ಲ ಅಂತ ಈ ಸಲ ಆಗ್ಬೇಷ್ಟೇ. ಇನ್ನು ಎಂಥದ್ದು ಲಾಸ್ಟ್ ಆಗುದು. ಅವರ ಮನೆಯಲ್ಲಿ ಆಗಿ ಸಹ ಮುಗೀತಾಯ್ತಾ. ಹ್ಮ್
ತುಂಡು ಮಾಡುವಾಗಲೇ ಪರಿಮಳ. ಆ ಕೆಲವೊಂದು ಮೇಣ ಕಡಿಮೆ ಇದ್ದದ್ದು ಸಿಗ್ತದೆ, ಇದರಲ್ಲಿ ಮೇಣ ಉಂಟ ಸ್ವಲ್ಪ ಅಲ್ಲ.
ಮೇಣ ಉಂಟು ಉಂಟು ಮೇಣ.
ಇದೆಂತ ಬೇರೆ ಬೇರೆ ಹಲಸಿನ ಹಣ್ಣಲ್ಲಿ ಇರ್ತಲ್ಲ, ಇದೆಂತ ಬರ್ಕೆಯ ತುಳುವೆ ಅಂಟು,
ಇದು ಬರ್ಕೆ ಅಂತ, ಬರ್ಕೆ ಅಂದ್ರೆ ತುಳು ಅಂದ್ರೆ ಹೀಗೆ ಮಾಡುವಾಗ ಅಂಟೆ ಅಂದ್ರೆ ಪಿಚಿ ಪಿಚಿ ಆಗ್ತಾ ಇದೆಲ್ಲ
ಆ, ಅಂಟು ಇರ್ತದೆ, ಇದು ಬರ್ಕೆ ಒಳಗೆ ಇರ್ತದೆ.
ನೋಡಿ. ಅದ್ರ ಇದನ್ನು ಮೇಣ ನೋಡಿ ಇಲ್ಲಿ ನೋಡಿ ತುಂಬಾ.
ಪರಿಮಳ. ಹ್ಮ್ ಹ್ಮ್ ಇದು ಹಾಗೆ ಅಲ್ಲ ಹಲಸಿನ ಹಣ್ಣು.
ಹಾ, ಭಯಂಕರ ಮೇಣ.
ಪರಿಮಳ ಮೇಣ ಹೇಗುಂಟು ಪರಿಮಳ.
ಹ್ಮ್ ಪರಿಮಳ
ನೀವು ಒಮ್ಮೆ ಕಟ್ಟು ಮಾಡಿದಷ್ಟು ಎಷ್ಟು ಬೇಗ ಬಂತು ಪರಿಮಳ.
ಈ ಸರಿ ಬೇ ಹ್ಮ್ ನಿಮ್ಗೆ ಸಹ ಪರಿಮಳ ಬರ್ತಾ ಉಂಟಾ?
ಅವರಿಗೆ ಬರ್ತಾ ಉಂಟು, ಎಲ್ಲರಿಗೆ ಬರ್ತಾ ಉಂಟಲ್ಲ ಪರಿಮಳ ಹಲಸಿನ ಹಣ್ಣಿದ್ದು.
ನೋಡಿಲ್ಲಿ ನೋಡಿ. ಹ್ಮ್ ಇಲ್ಲದವರಿಗೆ ಒಂದು ಆಸೆ ಅಲ್ವಾ ತಿನ್ಲಿಕ್ಕೆ.
ಹೌದು,
ಅಂದರೆ ಇಲ್ಲೆಲ್ಲ ಉಂಟು, ಮಂಗಳೂರಲ್ಲಿ ಹೋಗುವಾಗ ಅಲ್ಲಿ ರೋಡ್ ಸೈಡ್ ಉಂಟು. ಅದು ಮಾತ್ರ ಇದು ಇಷ್ಟು ಚಂದ ಇಲ್ಲ. ನಾವು ಅವತ್ತೊಮ್ಮೆ ತಂದೇವೆ, ಚಾಪೆ ಅದು ಸಹ ಒಳ್ಳೆದೇ ಇಲ್ಲ ಅದು.
ಅದು ಸಪ್ಪೆಯಾಗಿ ಒಳ್ಳೇದಿರುದಿಲ್ಲ. ಅದವರು ಇಂಜೆಕ್ಷನ್ ಕೊಟ್ಟು,
ಜಾಸ್ತಿ ರೇಟು ಕೂಡ, ಒಂದಕ್ಕೆ ಐನೂರು ರೂಪಾಯಿ. ಇಷ್ಟು ದೊಡ್ಡದಕ್ಕೆ ಐನೂರು ರೂಪಾಯಿ ಕೊಡ್ಬೇಕು, ಅದು ಒಳ್ಳೆದಿಲ್ಲ ಅಷ್ಟು.
ಇಂಜೆಕ್ಷನ್ ಕೊಟ್ಟು
ಇದು ಕಾಯನ್ನು ತಂದು, ಅಲ್ಲ ಕಾಯನ್ನು ತಂದು ಅವ್ರು ಇದು ಮಾಡುದಂತೆ, ಹಣ್ಣು ಮಾಡುದು.
ಈಗ ರೇಟ್ ಚೇಂಜ್ ಆಗಿರ್ಬೋದು. ಹಣ್ಣು ಮಾಡುದು ಹಾಗೆ ಆಗ್ಬಾರ್ದು. ನಾವು ಇದು ಇದು ಮರದಲ್ಲೇ ಹಣ್ಣಾಗ್ಬೇಕು, ಅದೇ ಟೇಸ್ಟ್. ನಾನೊಂದು ರಪ್ಪ ತೆಗಿತೇನೆ, ನನಗೆ ಕಾಯ್ಲಿಕ್ಕೆ ಆಗುದಿಲ್ಲ. ಇಲ್ಲಿಂದ ತೆಗಿ
ಕಾಯ್ಲಿಕ್ಕೆ ಪುರ್ಸೋದಿಲ್ಲ.
ನೋಡುವ, ಒಂದು ಸಿಕ್ಕಿದೆ ನೋಡುವ. ಸಾಂತನಿ ಸಾಂತನಿ ಮಾಡಲಿಕ್ಕೆ ಮತ್ತೆ ಪದಾರ್ಥ ಮಾಡಲಿಕ್ಕೆ.
ಹ್ಮ್, ಸಾಂತನೆ ಮಾಡ್ಬೇಕು. ಹ್ಮ್, ಉಂಡುಗ ಮಾಡಿದ್ರೆ ಸ್ವಲ್ಪ ಏನೋ ಇಡ್ಲಿಕ್ಕೆ ಆಗ್ತದೆ, ಹಾಳಾಗುದಿಲ್ಲ.
ಹೌದು, ಒಳ್ಳೇದುಂಟು. ಯಾರಿಗಾದ್ರೂ ಹಲಸಿನ ಹಣ್ಣು ಬೇಕು ಅಂತ ಆದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಡಿ. ಇಲ್ಲಿ ನಮ್ಮಲ್ಲಿ
ನಮ್ಮ ಮನೆದಲ್ಲ ಇದು, ನಮ್ಮ ಮನೇದು ಆಗ್ಲೇ ಇಲ್ಲ.
ಇಲ್ಲ, ನಮ್ಮ ಮನೇಲಿ ಇಲ್ಲ. ಹ್ಮ್ ಹೌದು, ಯಾರಿಗಾದ್ರೂ ಬೇಕು ಅಂತಾದ್ರೂ ಕೊಡ್ಲಿಕ್ಕೆ ಇಲ್ಲ.
ಚಿಕ್ಕ ಚಿಕ್ಕದುಂಟೇನು, ದೊಡ್ಡದು ಮರ ಉಂಟು,
ಇಲ್ಲಿ ಎರಡು ಉಂಟು, ಅದೊಂದು ಆಯ್ತು ಕಟ್ ಮಾಡಿ ಆಗಿದೆ.
ದೊಡ್ಡದು ಮರ ಉಂಟು, ಆದ್ರೂ ಕೂಡ ಆಗ್ಲಿಲ್ಲ ಅಂತ ಹೇಳಿದ್ರೆ ಅದು ಈಗ ಆಗುದಲ್ಲ, ಜುಲೈಯಲ್ಲಿ ಹಣ್ಣು ಆಗುದು.
ಹಾ, ನಮ್ಮ ಮನೇಲಿ ಈ ಸಲ ಆಗ್ಲಿಲ್ಲ. ಹಾ ಹೌದು, ಇವು ನನ್ನ ಅಕ್ಕನ ಮನೇಲಿ ಉಂಟಲ್ಲ, ಆಗಿ ಸಹ ಆಗಿದೆ, ಆಗಿ ಮುಗಿ ಮುಗ್ದು ಸಹ ಆಗಿದೆ.
ನೋಡಿ ಇದು ನೋಡಿ ಬೇಗ ಹಣ್ಣಾದದ್ದು. ಹಾಗೆ ಸಹ ಮುಗ್ದು ಬಂತು ಅಂತ.
ಅವತ್ತೆಲ್ಲ ನೋಡ್ಬೇಕಿತ್ತು, ನಾವು ಫುಲ್ಲು ಕುತ್ಕೊಂಡು ಅಜ್ಜ ಅಜ್ಜಿ ಇವರು ಎಲ್ಲ ಕುತ್ಕೊಂಡು ತೆಗಿತಿದ್ದೆವು.
ಹ್ಮ್,
ಅದೊಂದು ಅದರ ಮಜವೇ ಬೇರೆ, ಎಲ್ಲರೂ ಕುತ್ಕೊಂಡು ತೆಗ್ದು.
ಅದು ಉಪ್ಪಾಳ ಚೀಲ ಹಾಕ್ಲಿಕ್ಕೆಲ್ಲ, ಉಪ್ಪಾಳ ಚೀಲ ಹಾಕ್ಲಿಕ್ಕೆ ಹಲಸಿನ ಸೋಳೆಯನ್ನು ಉಪ್ಪಿನಲ್ಲಿ ಹಾಕ್ಲಿಕ್ಕೆ ತುಂಬಾ ಜನ ಕೂತು ತೆಗೆಯುದು, ಇಲ್ಲದ್ರೆ ಆಗುದಿಲ್ಲ ಅದು.
ಹ್ಮ್ ಹಾಗೆ ಎಲ್ರು ಕುತ್ಕೊಂಡು ಹ್ಮ್ ಹೌದು ಹೌದು, ಮತ್ತೆ ಇದಕ್ಕೆ ಸಹ ಹಾಗೆ ತೆಗಿತಿದ್ರು, ಒಳ್ಳೆ ಖುಷಿ ಆಗ್ತಿತ್ತು ಆಗೆಲ್ಲ.
ಹ್ಮ್, ಈಗ ಅಜ್ಜ ಸಹ ಇಲ್ಲ, ಅಜ್ಜಿ ಸಹ ಇಲ್ಲ, ಯಾರು ಕೂಡ ಇಲ್ಲ ಈಗ.
ಹೌದು, ಯಾರಿಲ್ಲ, ಅಜ್ಜನಿಗೆ ಹುಷಾರಿಲ್ಲ, ಅಜ್ಜಿ ಅಲ್ಲಿದ್ದಾರೆ.
ಹ್ಮ್,
ನೀವು ಸಹ ಎಲ್ಲಿಯಾದ್ರೂ ಹಲಸಿನ ಹಣ್ಣು ಸಿಕ್ಕಿದ್ರೆ ಈ ರೀತಿ ಪಾಯಸವ ಎಂತಾದ್ರೂ ಮಾಡಿ, ಪಾಯಸ ರುಚಿ ಸೂಪರ್.
ಇನ್ನು ಸಿಗ್ತದೆ.
ಹ್ಮ್ ಇನ್ನು ಸಿಗ್ತದೆ ಒಂದು, ಅದು ಸಿಗುವ ಟೈಮಲ್ಲಿ ಸಿಗುವಾಗ ಹಣ್ಣೆಲ್ಲ ಅದು ಕಾಮನ್ ಆಗಿರ್ತದೆ. ಯಾವಾಗ ಫಸ್ಟ್ ಸಿಗ್ತದೆ ನೋಡಿ, ಯಾವಾಗ ಲಾಸ್ಟ್ ಸಿಗ್ತದೆ ನೋಡಿ, ಆಗೊಂದು ಒಂದು ಅದರದ್ದು ಮಜವೇ ಬೇರೆ. ಹಾಗೆ ಆಯ್ತು, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತ್ಲಿಕ್ಕೆ ಸಿಗುವ. ಬಾಯ್.